ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಸಿರಾಜ್ಗೆ ಕ್ಷಮೆ ಕೇಳಿದ ಟ್ರಾವಿಸ್ ಹೆಡ್. ಅಂದರೆ India versus Australia second test ಮುಕ್ತಾಯವಾಗಿದೆ. ಇನ್ನು ಇದೆಲ್ಲ ನಿಮಗೆ ಗೊತ್ತೇ ಇದೆ. ಬಟ್ ಈ ಒಂದು ಪಂದ್ಯದಲ್ಲಿ ಒಂದು ದೊಡ್ಡ ಆಘಾತ ಕೂಡ ಇಲ್ಲಿ ಎದುರಾಯಿತು. ಅಂದರೆ ಸಿರಾಜ್ ವರ್ಸಸ್ ಟ್ರಾವಿಸ್ ಹೆಡ್ ಮಧ್ಯೆ ಬಿಗ್ ಫೈಟ್ ನಡೀತಂತಾನೆ ಹೇಳ್ಬೋದು. ಏನಾಯಿತು, ಏನು ಕತೆ ಅಂತ ಕೇಳೋದಾದರೆ ನೋಡ್ಬೋದು. ಸಿರಾಜ್ ಅವರ ಬಾಲಿಂಗ್ನಲ್ಲಿ ಅಂದರೆ ಎಂಬತ್ತ ಮೂರನೇ ಓವರ್ನಲ್ಲಿ ಟ್ರಾವಿಸ್ ಹೆಡ್ ಅವರು ಒಂದು ಸಿಕ್ಸ್ ಕೂಡ ಬಾರಿಸಿದ್ರು. ಬಟ್ ಇದಾದ ಬಳಿಕ ನೆಕ್ಸ್ಟ್ ಬಾಲ್ ಏನಪ್ಪ ಅಂದರೆ ಟ್ರಾವಿಸ್ ಹೆಡ್ ಅವರು ಬೋಲ್ಡ್ ಆಗ್ತಾರೆ. ಬಟ್ ಹೀಗಾಗಿ ಅವರಿಗೆ ಒಂಥರ ಸ್ಲೆಡ್ಜಿಂಗ್ ಕೂಡ ಇಲ್ಲಿ ಸಿರಾಜ್ ಮಾಡಿದರು. ಬಟ್ ಇದಾದ ಬಳಿಕ ಟ್ರಾವಿಸ್ ಹೆಡ್ ಕೂಡ ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ಕೇಳೋದಾದರೆ ನೋಡ್ಬೋದು. ನಾನು ಸಿರಾಜ್ ಬೌಲಿಂಗನ್ನು ಚೆನ್ನಾಗಿ ಮಾಡಿದೆ ಅಂತ ಹೇಳಿದ್ದೇನೆ ಅಂತ ಹೇಳಿದರು. ಬಟ್ ಅದಕ್ಕೆ ರಿಯಾಕ್ಷನ್ ಕೊಟ್ಟಂತ ನಮ್ಮ ಮೊಹಮ್ಮದ್ ಸಿರಾಜ್ ಕೂಡ ಹೇಳಿದರು. ಬಟ್ ನೀನು ಚೆನ್ನಾಗಿ ಮಾಡಿದ್ದೆ ಅಂತ ನನಗೆ ಹೇಳಿಲ್ಲ, ಇದು ಸುಳ್ಳು ಅಂತ ಕೂಡ ಸಿರಾಜ್ ಅವರು ಮತ್ತು ಟ್ರಾವಿಸ್ ಹೆಡ್ ಮಧ್ಯೆ ವಾಗ್ವಾದ ಕೂಡ ಇಲ್ಲಿ ನಡೀತು. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಅಂದರೆ ಇದು ಎಲ್ಲ ಇಲ್ಲಿ ಕಾಮನ್ ಅಂತ ಹೇಳ್ಬೋದು. ಬಟ್ ಸ್ಲೆಡ್ಜಿಂಗ್ ಕೂಡ ಅಷ್ಟೇ ಇರುತ್ತೆ, ಬಟ್ ಫನ್ನಿ ಕೂಡ ಅಷ್ಟೇ ಇರುತ್ತೆ. ಬಟ್ ಈ ಒಂದು ಟೆಸ್ಟ್ ನಮ್ಮ ಟೀಮ್ ಇಂಡಿಯಾ ಸೋತಿದ್ದಕ್ಕೆ ಒಂಥರ ಬೇಜಾರಾಯಿತು. ಬಟ್ ಅದೇ ಥರ ತರ್ಡ್ ಟೆಸ್ಟ್ನಲ್ಲಿ ನಾವು ಯಾವ ಥರ ಕಮ್ಬ್ಯಾಕ್ ಮಾಡಿ ಆಸೀಸನ್ನು ಆಸೀಸ್ನಲ್ಲಿ ಬಗ್ಗು ಬಡಿತೀವಿ ಅಂತ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ.